ಸ್ನೇಹಿತರೆ, ದರ್ಶನ್ ಅವರು ಇದೀಗ ನಾಳೆ ರಿಲೀಸ್ ಆಗುವ ಸಾಧ್ಯತೆ ಅಂತಹ ಬಾ ಮಾಹಿತಿ ಸಿಗ್ತಾ ಇದೆ. ಬನ್ನಿ, ಏನಿದು ಸುದ್ದಿ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಕನ್ನಡ ಚಂದನವನದ ಬಿಗ್ ಸ್ಟಾರ್ ಆಗಿರುವಂತಹ ದರ್ಶನ್ ಅವರು ರೇಣುಕಾಸ್ವಾಮಿ ಅವರನ್ನ ಕೊಲೆ ಮಾಡಿ ಇದೀಗ ಬಳ್ಳಾರಿ ಜೈಲಿನಲ್ಲಿ ಮುದ್ದೆ ಮುರಿತಿದ್ದಾರೆ. ಸೊ ಕೊನೆಗೆ ಇದೀಗ ದರ್ಶನ್ ಅವರ ಪರ ಅನೇಕ ವಕೀಲರು ಪರವಾದವನ್ನ ಮಾಡಿದ್ದು, ಇವತ್ತು ಆ, ಬಳ್ಳಾರಿ ಜೈಲಿನಲ್ಲಿರುವ ದರ್ಶನ್ ಅವರಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬೇಲ್ ಮೇಲೆ ಆಚೆ ಬರ್ತಾ ಇದ್ದಾರೆ ದರ್ಶನ್ ನಾಳೆ. ಸೊ ಇದು ಎಲ್ಲ ಒಂದ್ ಕಡೆ ಅಭಿಮಾನಿಗಳಿಗೆ ಖುಷಿಯನ್ನ ತರಿಸಿದೆ ಅಂತಾನೆ ಅನ್ಬೋದು. ಸೊ ದರ್ಶನ್ ಅವರು ಏನೇ ತಪ್ಪು ಮಾಡಿದ್ರು ಅದನ್ನು ಸಮರ್ಥಿಸ್ಕೊಳ್ತಾ ಇದ್ದಾರೆ. ದರ್ಶನ್ ಅವರು ತಪ್ಪು ಮಾಡಿದ್ದಾರೋ ಇಲ್ವೋ ಎನ್ನುವುದು ಜನರಿಗೆ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ವಾ ಅನ್ನೋದೇ ಇದೀಗ ಅನುಮಾನ ಮೂಡ್ತಾ ಇದೆ. ಯಾಕೆಂದ್ರೆ ಅವರ ಅಭಿಮಾನಿಗಳು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಸದ್ಯ ಇದಕ್ಕೆ ಆ, ನ್ಯಾಯಾಂಗ ಏನ್ ತೀರ್ಪು ಕೊಡುತ್ತಾ ಗೊತ್ತಿಲ್ಲ ವೀಕ್ಷಕರೇ. ಆದ್ರೆ ಇವತ್ತು ಜೈಲಿನ ಆರೋಪಿಯಾಗಿರುವ ದರ್ಶನ್ ಅವರು ನಾಳೆ ಬಿಡುಗಡೆ ಮೇಲೆ ಇದೀಗ ರಿಲೀಸ್ ಆಗ್ತಾ ಇದ್ದಾರೆ. ಸೊ ಅವರ ಒಂದು ಬೇಲ್ ಮೇಲೆ. ಸೊ ದರ್ಶನ್ ಅನೇಕ ಬಾರಿ ಆ, ಕಣ್ಣೀರನ್ನ ಹಾಕಿದ್ದು ಉಂಟು, ಸಮರ್ಥಿಸಿಕೊಂಡಿದ್ದಾರೆ. ನಾನು ಈ ರೀತಿ ತಪ್ಪು ಮಾಡಿದ್ದೆ, ಈ ರೀತಿ ತಪ್ಪು ಮಾಡಬಾರ್ದಿತ್ತು, ಸೊ ನನ್ನ ಕೋಪ ಈ ರೀತಿ ಆಗಿದೆ ಅಂತಾನೆ ಎಲ್ಲಾ ರೀತಿಯ ಒಂದು ಕಣ್ಣೀರನ್ನ ಹಾಕೊಂಡಿದ್ದಾರೆ. ಸೊ ಆದ್ರೆ ಕಣ್ಣೀರ್ ಹಾಕಿದ್ರೆ ರೇಣುಕಾಸ್ವಾಮಿ ಮತ್ತೆ ಬರೋದಿಲ್ಲ. ಆದ್ರೆ ಆ ಒಂದು ಕೋಪವನ್ನ ಎದುರಿಸಿ ಕಳಿಸಿದ್ರೆ ಆಗ್ತಾ ಇತ್ತು ವೀಕ್ಷಕರೇ. ಆದ್ರೆ ಈ ರೀತಿ ಮಾಡಿರೋದು ಯಾರು ಕೂಡ ನಂಬಲಾಗಲ್ಲ. ಸೊ ನಿಜಕ್ಕೂ ಬೇಸರ ತರಿಸಿದೆ ಆ ರೇಣುಕಾಸ್ವಾಮಿ ಕುಟುಂಬಕ್ಕೆ ಆಗಿರ್ಬೋದು, ಹಾಗೆ ಅಲ್ಲಿನ ಅಭಿಮಾನಿಗಳು. ಸೊ ಎಲ್ಲ ಒಂದ್ ಕಡೆ ನಮ್ಮ ದ- ಅಭಿಮಾ ದ- ನಮ್ಮ ಹೀರೋನೇ ಈ ರೀತಿ ಮಾಡಿದ್ರಲ್ಲ ಅನ್ನುವ ಬೇಸರ ಕೂಡ ಹೊರ ಆಗ್ತಾ ಇದ್ದಾರೆ ವೀಕ್ಷಕರೇ. ಸದ್ಯ ಇದೀಗ ದರ್ಶನ್ ಅವರು ಬೇಲ್ನಲ್ಲಿ ಆಚೆ ಬರೋದಂತೂ ಖಚಿತ ಅಂತ ಗೊತ್ತಾಗಿದೆ. ಯಾಕೆಂದ್ರೆ ನಿನ್ನೆ ಅವರ ಅಕ್ಕ ಆಗಿರ್ಬೋದು, ಹಾಗೆ ಅವರ ಅಮ್ಮ ಇದೀಗ ದರ್ಶನ್ ನೋಡೋಕೆ ಬಂದಿದ್ರು. ಸೊ ಈ ವಿಚಾರ ನೋಡಿ ಅನೇಕ ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸಿದ್ರು. ಜೈಲಿನಲ್ಲಿದ್ದಂತಹ ದರ್ಶನ್ ಕೂಡ ಅಮ್ಮನನ್ನ ನೋಡಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ, ಖುಷಿಯಾಗಿ ಧೈರ್ಯ ತುಂಬಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ದರ್ಶನ್ ಆಚೆ ಬರ್ತಾರೆ ಬಿಡುಗಡೆ ಮೇಲೆ, ನೀವು ಕೂಡ ಏನ್ ಹೇಳ್ತೀರಾ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.